ಶರಣ್ರಿ ನಮ್ಮ ಸಾವುಕಾರ ಮಂದಿಗೆ, ನಮ್ಮ ಶ್ರೀದೇವಿಯವರ ಮಕ್ಕಳಾದ ಪ್ರಣತಿ ಮತ್ತೆ ಸಾನ್ವಿ ಅವರಿಗೆ ಹಾಯ್.
ಅಮ್ಮ, ಅಮ್ಮ, ಅವ್ವ ಹೊಡೆದ್ಲು.
ಗಪ್ಪಾಗು ಅಂದೆ ಪುಟ್ಟಕ್ಕ ನಾನು, ಇನ್ನೊಂದು ಬೀಳುತ್ತೀಗ ನಿನಗ. ಅತ್ತೀರ ಏನಾತ್ರಿ, ಎದಕ್ಕೆ ಅಳಕತ್ತಳ್ ಪುಟ್ಟಕ್ಕ? ಏ ಅದು ಟೆಡ್ಡಿ ಬೇರ್ ಅಂದ್ಲ, ಮತ್ ನಾ ಕೊಡ್ಸಕ್ ಹೋದೆ 450 ಅಂದ. ನಾಳೆ ಅಲ್ಲಿ ಗೌಸಿದಪ್ಪನ ಜಾತ್ರೆ ತಗೊಂತೇವ ಅಂದೆ. ಅದಕ್ಕೆ ಆಕಿ ಇದ ಬೇಕಂತ ಅಳಕತ್ತಾಳ. ಅವರವ್ವ ಒಂದು ಹೊಡೆದ್ಲ, ಅದಕ್ಕೆ ಇನ್ನೊಂಚೂರು ಜೋರ್ ಬಬ್ಬಟ ಮಾಡಿ ಅಳಕತ್ತಾಳ ಆಟ. ಸುಮ್ನಾಗವ, ನಿಮ್ಮ ಅವ್ಗ ಸಿಟ್ಟು ಬಂದೈತಿ, ಬೈಯಕತ್ತಾಳ, ಸುಮ್ನಾಗ್ಬಿಡು.
ನಂಗ್ ಬೇಕಮ್ಮ ಚಿಕ್ಕಮ್ಮ, ನಂಗ ಟೆಡ್ಡಿ ಬೇರ್ ಕೊಡ್ಸಿ ಚಿಕ್ಕಮ್ಮ. ನೀವಂದ್ರಲ್ಲ ಆಗಲ್ಲೇ ಪೂಜೆ ಮಾಡಿಸ್ಕೊಂಡ್ ಬಂದಾದ್ಮೇಲೆ ಕೊಡ್ತೀನಿ ಅಂತಂದು.
ಬಾಳ ಹೇಳ್ತಾನಲ್ಲಮ್ಮ ರೇಟ್, ಅದಕ್ಕ ಗುದ್ದಪ್ಪನ ಜಾತ್ರೆ ಖರೇನ ಕೊಡಿಸ್ತೀವಂತ, ಇಲ್ಲಿ ದುಬಾರಿ ಅದಾವವ್ವ.
ಎದಕ್ ಅಳಕತ್ತಾಳ? ಏನಾತ? ಎದಕ್ ಇಷ್ಟ ಬಾಯ್ ಮಾಡಕತ್ತೀರಿ? ಎಲ್ಲಾರು ನಿಮ್ನ ನೋಡತ್ತಾರಲ್ಲಿ.
ಏನಿಲ್ ಬಿಡ, ಈಕೆ ಪುಟ್ಟ ಹಠ ಮಾಡಕತ್ತಾಳ ಗೊಂಬೆ ಬೇಕಂತಂದ.
ಅಪ್ಪ ಅಪ್ಪ, ನಾ ಗೊಂಬೆ ಕೇಳಿದ್ದಕ್ಕ ಅವ್ವ ಹೊಡೆದ್ ಬಿಟ್ಲು.
ಎಲ್ಲ ಪೂಸಿರೋದು, ಪೂಸಿ ಪೂಸಿ ಹಿಂಗಾಗ್ಯಾಳ ಈಕಿ. ಯಾರ ಮಾತು ಕೇಳಂಗಿಲ್ಲ. ಎಲ್ಲಿ ಹೋದ್ರ ಬಂದ್ರ ಈಕಿದೊಂದು ಇದು ಚಲವ ಇದು, ಕಂಡದ್ ಮಿಂಡ್ರದೇವ ಅನ್ನಂಗ ಅದು ಬೇಕ್ ಇದು ಬೇಕಂತಂದ್ ಎಲ್ಲ ನೀವು ಮಾಡಿರದ ಮುದ್ದು.
ನೀ ಸುಮ್ನಿರು, ನಿನಗೇನು ಅಧಿಕಾರ ಇಲ್ಲ ಕಿಮ್ಯಾಗ ಕೈ ಮಾಡಕ್ ಹೇಳ್ತೀನಿ ನೋಡ್ ನಾನು. ನೀನ್ ಹೆಂಗ್ ಹೊಡ್ದಿಲ್ಲ ನನ್ನ ಮಗಳಿಗೆ ನೀನ? ಆ?
ಏಯ್ ಸುರೇಶ, ಸುಮ್ನಿರ. ನೀನೇನು, ನಾವು ರೋಡ್ನಾಗ ಅದೀವಪ್ಪ, ಬ್ಯಾರೆ ಊರಾಗದೀವಿ. ಚಲೋ ಅಲ್ಲಿದ, ನಡ್ರಿ ನಡ್ರಿ ಸುಮ್ನೆ. ಏ ಈಕಿನ ನಡಿಯವ, ಕಾರ್ ಹತ್ ನಡ್ರಿ ನಡ್ರಿ, ಓಸ್ರು ನಡ್ರಿ. ಪುಟ್ಟಕ್ಕ ಬ್ಯಾಡ್ ನಡಿಯವ, ನಿಮ್ಮವ್ವ ನಿಮ್ಮಪ್ಪ ಜಗಳ ಮಾಡ್ತಾರಿನ್ನ, ನಡಿ.
ಬಾ, ನಿನಗ ಅಲ್ಲಿ ಗೌಶಿದಪ್ಪನ ಜಾತ್ರೆ ಕೊಡಿಸ್ತೀನಂತವಾ, ಕಣ್ಣೊರ್ಸ್ಕೊ. ನಿಮ್ಮವ್ನ ವಾಪಸ್ ಅವ್ರ ಅವನ ಮನೆಗೆ ಕಳ್ಸುನಂತ, ಅಂದ್ರ ಬುದ್ಧಿ ಬರ್ತ. ಆ ನಮ್ಮ ಶಾಣಕ್ಕೆಲ್ಲ ನೀನು, ನನ್ ಜೀವದ ಜೀರಿಗೆ ಮಗಳಲ್ಲ ನೀನು, ನನ್ನ ಮುದ್ದಿನ ಮಗಳಲ್ಲ ನೀನು. ಬಾ, ನಾ ಹೇಳಿದ್ ಕೇಳ್ತಿಲ್ಲವ ಬಂಗಾರ, ಹೋಗುಂಬಾ ಶಾಣಕ್ಕಿ. ಅಲ್ಲಿ ಗುದ್ನಪ್ಪನ ಜಾತ್ರೆಗೆ ಹೋಗಿ ನಿನಗೆ ಎಂತವಂತಿ ಗೌಶಿದಪ್ಪನ ಜಾತ್ರೆಗೆ ಹೋಗೋಣ, ಎಂತವಂತಿ ಅಂತ ಕೊಡಿಸ್ತೀನಿ ಅಂತ. ಇಲ್ಲಿ ಇವೆಲ್ಲ ಹಳೆವಾಗ್ಯಾವ, ಅಲ್ಲಿ ಹೊಸ ಕೊಡಿಸ್ತೀನಿ. ಬಾರ ಮಗಳ ಹೋಗೋಣ, ಬರ್ತೀಯಲ್ಲವ ನೀನು?
ಬರ್ತೀನಿ, ಆದ್ರೆ ನಂಗ ಗೌಸಿದ್ದಪ್ಪನ್ ಜಾತ್ರೆಗ ಟೆಡ್ಡಿ ಬೇರ್ ಬೇಕು. ಮತ್ತ ನಾನು ಮುಂದೆ ಡಾಕ್ಟರ್ ಹಾಕಿನಲ್ಲ, ಅದಕ್ಕ ನಂಗ ಡಾಕ್ಟರ್ದು ಕಿಟ್ ಬರುತ್ತದು ಅಪ್ಪ. ದೀಪನ ಹತ್ರ ಐತಿ, ಆಮೇಲೆ ಪಲ್ಲವಿ ಹತ್ರನೂ ಐತಿ ಅಪ್ಪ, ಅಂತದೊಂದ್ ಕೊಡ್ಸು. ಆಮೇಲೆ ಅಡ್ಗೆ ಚಾಳಕ್ ನಂಗ ಪ್ಲಾಸ್ಟಿಕ್ ಕೊಡ್ಸಿದ್ದಲ್ಲ ನೀನು ಸಣ್ಣಕ್ಕಿದ್ದಾಗ, ಅದು ಬ್ಯಾಡ ಅಪ್ಪ ನಂಗ ಸ್ಟೀಲಿಂದ ಬೇಕು. ನನ್ಗೆ ಹೇಳ್ತಾರೆಲ್ಲರೂ ಅವ್ರ ಮನ್ಯಾಗಿಂದ ಅಕ್ಕಿ ತಂದು ಅನ್ನ ಮಾಡ್ತಾರಪ್ಪ. ನಂಗ ಪ್ಲಾಸ್ಟಿಕ್ನಾಗ ಮಾಡಕ ಬರಲ್ಲ, ಅದಕ್ ನಂಗ ಅದೊಂದು ಕೊಡಿಸ್ತೀಯಾ? ಆಮೇಲೆ ನಂಗ ಜಾತ್ರೆಗೆ ಒಂದ್ ಜೊತೆ ಚಪ್ಪಲ್ ಕೊಡಿಸ್ಬೇಕು ನೋಡು.
ಆಯ್ತವ, ಎಲ್ಲ ಕೊಡಿಸ್ತಾನಂತ ನಿಮ್ಮಪ್ಪ. ಈಗ ಹೋಗಂಬರಿ, ಹೊತ್ತಾಗತ್ತ, ಊರಿಗೆ ಹೋಗಂಬರಿ. ಏಗಾಯಿ ಬಡಬಡ ಬರ್ರಿ ಹೋಗೋಣ. ನೀವೇನ್ರವ ಗೀತಾ, ನೀವು ಕೊಪ್ಪಳಕ್ಕೆ ಹೋಗ್ತೀರೇನ? ಮತ್ತೇನ್ ಬರ್ತೀಯ ಊರಿಗೆ?
ಇಲ್ರಿ ಮಾವರ, ನನ್ನನ್ನು ಬಿಟ್ಟು ಇವ್ರು ಬರ್ತಾರ ತಗೋರಿ. ನಾನು ಕೊಪ್ಪಳಕ್ ಬಿಟ್ಟು ಇವ್ರ ನೂರಿಗೆ ಕಳಿಸ್ಬಿಡ್ತೇನ್ರಿ.
ಮನಿಯೆಲ್ಲ ಹೊಂದೈತಿಲ್ಲ?
ಹ್ಞೂ ಬೇವ, ಮನಿ ಎಲ್ಲ ಹೊಂದೈತಿ. ಈಕಿನ್ನ ಬಿಟ್ಟು ನಾ ಬರ್ತೀನಿ ಅಂತಾಳೆ ಈಗ ಸಂಜೆ ಮುಂದೆ. ಮತ್ತ ಈಗ ಒಬ್ಬಕ್ಕೆ ಕಳ ಮನೆಗೆ ಹೋಗಕ. ನೀವು ನಡ್ರಿ ಊರಿಗೆ, ನಾ ಎಲ್ಲ ಬರ್ತೀನಿ ಊರಿಗೆ. ಬಾ, ನಾನು ಒಂದು ಒಳ್ಳೆ ಯೋಚನೆ ಮಾಡೀನಿ ಪುಟ್ಟಕ್ಕ. ಅಲ್ಲಿ ಊರಿಗೆ ಹೋಗಂಬಾ, ಎಲ್ಲ ಮಾಡ್ತೀನಿ ನಾನು. ಘನ ಬಿಸ್ಲಲ್ಲ? ಹ್ಞೂ ಅಪ್ಪ, ಘನ ಬಿಸ್ಲು. ಅಪ್ಪ, ಒಂದ್ ನಿಮಿಷ ಕುಂದ್ರ ಬರ್ರಿ. ನಾನು ಇವತ್ತು ಹೊಲಕ್ಕೆ ಹೋಗೋದಿಲ್ಲ, ಒಂದ್ ಸ್ವಲ್ಪ ನಂದು ಮನ್ಯಾಗ ಕೆಲಸ ಐತಿ. ನಾನು ಒಂದು ನಿರ್ಧಾರ ಮಾಡೀನಿ ಒಂದು, ಅದನ್ನ ಮುಗಿಸ್ತೀನಂತ. ಒಂದ್ ನಿಮಿಷ ಕುಂದ್ರಿಲ್ಲಿ, ಅವನು ಬರ್ಲಿ. ಏನಯ್ಯಪ್ಪ, ನನಗಂಕರ್ ಕರೆನ ಹೆದರಿಕೆ ಬರುತ್ತ. ನೀವು ನಾವು ಕರೇನಪ್ಪ, ನಾವು ಸಣ್ಣರಿದ್ದಾಗ ನಮ್ಮ ತಾಯಿ ತಂದಿನ ಇಷ್ಟು ಹಲಾಲ ಅನ್ಸಿಲ್ಲ ನೋಡು. ನಮ್ಮಪ್ಪ ಏನ್ ಹೇಳ್ತಾನ, ನಮ್ಮವ್ವ ಏನ್ ಹೇಳ್ತಾಳ, ಅದನ್ನ ಅಚ್ಚುಕಟ್ಟಾಗಿ ನಾವು ಮಾಡೀವಿ ನೋಡು. ಎಂದೂ ಎದುರು ಮಾತಾಡಿಲ್ಲ. ಆಮೇಲೆ ನಮ್ಮವ್ವ ನಮ್ಮಪ್ಪ ತಲೆ ತಗ್ಸಂತ ಕೆಲಸ ನಾವೆಂದೂ ಮಾಡಿಲ್ಲ. ಈಗ ನಿಮ್ಮವನು ಅಷ್ಟ ಬಂದ್ಲಲ್ಲ ನಡಿಯಾಕಂತಂದ್ ನಮ್ಮ ಮನೆಗೆ ಬಂದಾಗಿಂದಾನು ನನಗ ಅನುಸರಿಸ ನಡೆದಾಳ ಹೊರತು ಎಂದೂ ನಮ್ಮ ಅವನ ಮಾತಿಗಾಲಿ ನನ್ನ ಮಾತಿಗಾಲಿ ವಿರುದ್ಧ ನಡೆದೇ ಇಲ್ಲ. ಈಗಿನ ಸ್ವಸ್ಥ್ಯಾರೂ ಸರಿ ಇಲ್ಲ, ಈಗಿನ ಮಕ್ಕಳು ಸರಿ ಇಲ್ಲ, ಈಗಿನ ಮೊಮ್ಮಕ್ಕಳಂತೂ ಕೇಳ್ಬಾರ್ದು ಬಿಡು.
ಅಪ್ಪ, ನಂಗೆ ಕೊಡಿಸ್ತೀರಲ್ಲ ಟೆಡ್ಡಿ ಬೇರು?
ನೀ ಹೋಗಿ ರೂಮ್ನೆ ಮಕ್ಕು. ನಾ ಹೇಳ್ದಂಗೆ ಕೇಳ್ದಿ ಅಂದ್ರ ನೀನ್ ಏನ್ ಕೇಳ್ದಿ ಅದನ್ನ ಕೊಡಿಸ್ತೀನಿ ಬಂಗಾರ.
ನಂಗೂ ನಿದ್ದೆ ಬಂದೈತಿ, ನಾನು ಜೋಜೋ ಮಾಡ್ತೀನಿ.
ಭಾಳ ಬಿಸಿಲೈತಪ್ಪ ಯಪ್ಪ. ಹೋಲ ರಮೇಶ, ಒಂದಿಟ್ಟು ಅಡ್ಡಾಗ ಹೋಗು. ಮತ್ತೇನೇನ ತಿಂದು ಬಂದೀವಿ, ನನಗಂಕರು ಹೊಟ್ಟೆ ಹಸ್ತಿಲ್ಲ. ಮತ್ತು ನೀ ಏನ್ರ ಉಂತಿಯೇನ? ಸಂಗೀತವಾಗ ಅನ್ಕಿಡ ಅಂತೀನಿ.
ಇಲ್ ಬೇವ, ನನಗೇನು ಉಣ್ಣೋದು ಬೇಡ. ಒಂದೆರಡು ನಿಮಿಷ ಮಕ್ಕೋಬೇಡ, ಏನ ಮಾತಾಡ್ಬೇಕು ನಾನು. ಕುಂದ್ರು ಒಂದ್ ನಿಮಿಷ ನೀನು.
ಏನ್ಲೋ ಯಪ್ಪ?
ನೀ ಕುಂತರ ಕುಂದ್ರ ಏನ ಮಾತಾಡ್ತಾನಂತವಾ. ಬಂದ್ಲು.
ಮಾವರ, ಕುಡಿಯಾಗ ನೀರು ತೊಗೊಂಬರ್ಲನ್ರಿ?
ಹ್ಞೂ, ಒಂದಿಟ್ಟು ಪಾನ್ಕ ಮಾಡ್ತೀನಿ ನೋಡುವ. ಭಾಳ ಬಿಸಿಲು ಒಂದ್ ಐತಿ, ಒಂದಿಟ್ಟು ಪಾನ್ಕನ ಮಾಡ್ಬಿಡುವ. ಏ, ಒಂದ್ ನಿಮಿಷ ಬಾ ಇಲ್ಲಿ ನಿಂದ್ರು, ನಿನ್ ಜೊತೆಗೆ ಮಾತಾಡ್ಬೇಕು. ಆಮೇಲೆ ಪಾನ್ಕಾರ ಮಾಡು, ವಿಷನಾರ ತಂದು ಕೊಡುವಂತೆ ಅಂತ ಎಲ್ಲಾರ್ಗು. ಬಾ ಇಲ್ಲಿ ನಿಂದ್ರಿಲ್ಲ ಒಂದ್ ನಿಮಿಷ, ನಿನ್ ಜೊತೆಗೆ ಏನ ಮಾತಾಡ್ಬೇಕು.
ಏನ್ರಿ ಅದು? ಯಾಕ್ರಿ ಹಂಗ್ ಮಾತಾಡಿ ನನ್ನ ಸಾಯಿಸ್ತೀರಿ? ದಿನ ದಿನ ಹಿಂಗ್ ಚುಚ್ಚಿ ಚುಚ್ಚಿ ಮಾತಾಡ್ಸಕಿನ ಮಾತಾಡಕಿನ ಒಂದ ಸರಿಗೆ ನನ್ನ ಕುತ್ತಿಗೆ ಸಾಯಿ ಹೊಡೆದು ಬಿಡ್ರಿ. ನಿಮಗೆ ಹೆಂಗ್ ಬೇಕಾ ಹಂಗಿರುವಂತ್ರಿ ನನ್ ಸಾಯಿ ಹೊಡೆದು.
ನೀನು ಡವ್ ಮಾಡಿದ್ರ ಇಲ್ಲಿ ಯಾರು ಹೆದರೋದು ಇಲ್ಲ, ನಿನ್ನ ಮಾತನ್ನ ಯಾರು ನಂಬೋದು ಇಲ್ಲ. ನಾನು ಮಾತಾಡಕತ್ತೀನಿ, ಮಾತಾಡಬೇಕು ಅಂದೀನಿ ಅಂದ್ಮ್ಯಾಗ ಕೇಳ್ಬೇಕು ನೀನ್ ಬಾಯಿ ಮುಚ್ಕೊಂಡು ಅಷ್ಟ. ಪುಟ್ಟಕ್ಕನ ಸಾಲಿನ ಎಷ್ಟು ತಿಂಗಳೈತಿ?
ಇನ್ನೇನು ಹಾಕಿದು ಎಕ್ಸಾಮ್ ಮುಗಿತಾವು, ಮಾರ್ಚ್ನಾಗ ಸುಟಿ ಕೊಟ್ಬಿಡ್ತಾರ ಅವ್ರಿಗೆ. ಇವು 2 ತಿಂಗಳ, ಇದು ಒಂದ್ ತಿಂಗಳ, ಮುಂದಿನ ತಿಂಗಳ ಅಷ್ಟ. ಯಾಕ?
ಮಾರ್ಚ್ ಮೊದ್ಲ ವಾರದಿಂದನ ಆಕಿಗೆ ರಜಾ, ಹೌದಿಲ್ಲ?
ಹ್ಮ್.
ನಾನು ನನ್ನ ದೋಸ್ತಗೊಬ್ಬಂಗ ಫೋನ್ ಮಾಡಿದ್ದೆ. ಮೈಸೂರಾಗ ಒಂದು ಗುರುಕುಲ ಅಂತ ಹೇಳಿ ಒಂದು ಸ್ಕೂಲ್ ಐತೆ. ಗುರುಕುಲದಾಗ ಯಾವಾಗ ನೀನು ಹೋಗಿ ಹಾಕಿದ್ರು ಅಡ್ಮಿಷನ್ ಮಾಡ್ಕೊಂತಾರ. ಏನಿಲ್ಲ ಅಂದ್ರೂ ಮಿನಿಮಮ್ ಹುಡುಗರಿಗೆ 6 ವರ್ಷದ ಮೇಲ್ಪಟ್ಟ ಮಕ್ಕಳು ಎಲ್ಲರನ್ನೂ ಅಡ್ಮಿಷನ್ ತಗೋತಾರ. ನೀ ಯಾವಾಗಾರ ಕರ್ಕೊಂಡೋಗು, ಅವ್ರಿಗೆ TC ಒಂದು ಕೊಟ್ಬಿಟ್ರೆ ಸಾಕು. ಈಗ ನಾನು ಏನು ನಿರ್ಧಾರ ಮಾಡೀನಿ ಅಂದ್ರ, ನಾನು ಇನ್ನ ಒಂದು ವಾರ ಬಿಟ್ಟು ಅವ್ರ ಸಾಲ್ಯಾಗ ಮಾತಾಡಿ ಆಕಿ TC ತಗೊಂಡೋಗಿ ಆ ಗುರುಕುಲಕ್ಕೆ ಹಾಕಿ ಬರ್ಬೇಕಂತ ಮಾಡಿ. ಹಾಸ್ಟ್ಲು ಎಲ್ಲ ಚಲೋ ಐತಿ, ಆಕಲ್ಲಿ ಚಲೋತ್ನಿಂಗ್ ಬಡಿತಾಳ ಯವ್ವ.
ಏ ಹೋಗ, ಏನ್ ಹಚ್ಚಿ ನೀನು? ಅದಿನ್ನ ಈಗ 7 ವರ್ಷದ ಐತಿ, ಅದನ್ನ ತಗೊಂಡೋಗಿ ಹಾಸ್ಟ್ಲೆ ಬಿಡೋ ಇಡ್ತಾನಂತೀತ. ಏನ್ ಮಾತಾಡ್ತೀನಂತ ನೀನು ಹುಚ್ಚದಂಗೆ ಏನೇನಾರ ಮಾತಾಡ್ಬೇಡ ನೋಡ್. ನಾನು ಸುರೇಶ ಹೇಳ್ತೀನಿ ನಾನು ನಿನಗ.
ಯವ್ವ, ಕರೆ ಹೇಳಕತ್ತೀನಿ ನಾನು. ಆ ಗುರುಕುಲದಾಗ ಹಾಸ್ಟೆಲು ಐತಿ, ಎಲ್ಲ ಐತಿ. ಅವರು ವಿದ್ಯೆ ಜೊತೆಗೆ ಸಂಸ್ಕಾರನೂ ಕಲಿಸ್ತಾರ, ಒಳ್ಳೆ ಬುದ್ಧಿನೂ ಕಲಿಸ್ತಾರ, ವಿದ್ಯೆನೂ ಕಲಿಸ್ತಾರ. ಏನ್ ಈಕಿ ಜೊತೆಗೆ ಇದ್ಲಂದ್ರ ನನ್ನ ಮಗಳು ಈಕಿದ ಕೆಟ್ಟ ಬುದ್ಧಿ ಕಲಿತಾಳ. ನಾನು ಅಲ್ಲೇ ಹೊಕ್ಕಿನಿ ಯಾವ್ದಾರ ಫ್ಯಾಕ್ಟ್ರಿಯಾಗ. ಕೊನಿಗ್ ನಾನು ವಾಚ್ಮೆನ್ ಆಗಿರ ಸೇರ್ಕೊಂಡು ನಾನು ಅಲ್ಲೇ ನನ್ನ ಮಗಳನ್ನ ನೋಡ್ಕೊಂಡು ಹೋಗೋದು ಬರೋದು ಮಾಡ್ತೀನಿ ಹೊರತು ಈ ಹೆಣ್ಣು ಜೊತೆಗೆ ನಾ ಇರೋದಿಲ್ಲ ನೋಡ್ಯವ್ವ. ನೀ ಏನಾರ ಮಾಡು, ನನಗಂಕರ್ ಈಕಿ ಜೊತೆಗೆ ಈಗದಾಗದಿಲ್ಲ, ನಾವು ಅಲ್ಲಿ ಈಗಾಕ. ಏ ನೀನಾಪ್ನ ಏನ್ ಮಾತಾಡಕತ್ತೀಯ? ಆಕಿ ಸಂಗೀತವ್ವ ಬಸ್ರದಳ, ಇನ್ನೊಂದು ಕೂಸು ಬರುತ್ತ ಆಕಿಗೆ, ಅದ್ರ ಜೊತೆಗೆ ಆಟ ಆಡಕ್ಕಾಗತ್ತ ಚಂದಗ? ಅದು ದೊಡ್ಡದು ಸಣ್ಣದು ಕೂಡಿ ಅಕ್ಕನೋ ತಮ್ಮನೋ ತಂಗಿನೋ ಬಂತು ಅಂದ್ರ ಎರಡೂ ಕೂಡಿ ಆಡ್ತವು, ಬ್ಯಾರೆ ಬೇರೆ ಮಾಡ್ಬೇಡ. ಅದ್ ಏನ್ ದೊಡ್ಡಕ್ಕೆಲ್ಲಕಿ ಈಗ 7 ವರ್ಷದೈತಿ, ಒಂದಿಟ್ಟು ಮಮಕಾರ ಅನ್ನೋದು ಇರ್ಬೇಕು ಸುರೇಶ. ಅದನ್ನು ಪ್ರೀತಿ ಉಣ್ಬೇಕು, ಮಕ್ಕಳು ಪ್ರೀತಿ ಉಣ್ಣಕ್ಕೂ ಪುಣ್ಯ ಮಾಡಿರ್ಬೇಕು. ಏನ್ ಸಾಣ್ದಿದ್ದಾಗ ನಾ ಹಾಸ್ಟೆಲ್ಗ ಆಕಿ ಏನ್ ಮಾಡ್ಬೇಕಂತ ಮಾಡಿ ನೀನು? ಏ ಏನೇನಾರ ಮಾತಾಡ್ಬಿಡಪ್ಪ, ನಾವು ಇದಕ್ಕೆ ಯಾರು ಒಪ್ಪೋದಿಲ್ಲ ನೋಡಪ್ಪ.
ನಾನಂತೂ ಮರೆ ಒಪ್ಪದಲ್ಲ, ಒಪ್ಪದಲ್ಲ ಅಂದ್ರೆ ಒಪ್ಪದಲ್ಲ. ನನ್ನ ಮಗಳನ್ನ ನನ್ನ ಮೊಮ್ಮಗಳನ್ನ ಎಲ್ಲೂ ಕಳ್ಸಕತ್ತಿಲ್ಲ, ಕಳ್ಸೋದಿಲ್ಲ. ನಮ್ಮ ಜೊತೆಗೆ ಇರ್ತಾಳ ಆಕಿ.
ಯಪ್ಪ, ಇಲ್ಲೇ ನಮ್ ಜೊತೆಗೆ ಇದ್ಲು ಅಂದ್ರ 1 ರೂಪಾಯ್ದ ಸಂಸ್ಕಾರನು ಕಲಿಯೋದಿಲ್ಲ, 1 ರೂಪಾಯ್ದ ಬುದ್ಧಿನೂ ಬರೋದಿಲ್ಲ ಆಕಿಗೆ. ಅವ್ರ ಅವನ ಕಚಡ ಬುದ್ಧಿ ಬರ್ತೈತಿ. ಆಮೇಲೆ 3 ದಿನಕ್ಕೊಂದ್ಸರಿ ಈಕಿದು ಆಟಗಳನ್ನ ಹಾಕಿ ನೋಡ್ ನೋಡ್ ಕಲ್ತು ನಾಳೆ ಮದ್ವಿ ಮಾಡ್ಕೊಂಡು ಹೊಕ್ಕಾಳಲ್ಲ, ನಮಗ್ ಇಡ್ತಾರ ಸಗಣಿ. ಏನ್ ನಾ ಅದಕ್ಕೆ ಹೇಳ್ತೀನಿ ಕೇಳು, ಬಿಟ್ಟು ಬಿಡು. ಆಕಿನ ಚಂದಗ ಸಂಸ್ಕಾರವಂತೆ ಮಾಡ್ತೀನಿ ನಾನು. ಹೆಣ್ಮಗಳದಳಾಕಿ ಚಂದಗ ಸಂಸ್ಕಾರ ಕಲ್ತು ಒಂದಿಟ್ಟು ಉದ್ಧಾರ ಆಕೈತಿ ನನ್ನ ಮಗಳು.
ಆಕೇನು ನಿಮಗಷ್ಟ ಮಗಳಲ್ಲ, ನನಗ ಮಗಳು. ಅದ್ ಹೆಂಗ್ ನೀವು ಹಾಸ್ಟ್ಲಿಗೆ ಇಡ್ತೀರ ನಾನು ನೋಡ್ತೀನಿ.
ಲೇ, ಆಕಿ ನನ್ನ ಮಗಳಲೇ, ನನ್ನ ಮಗಳಾಕಿ. ನನಗ್ ಪೂರಾ ಅಧಿಕಾರ ಐತಿ, ಅಪ್ಪಾಗಿ ನನಗ ಪೂರಾ ಅಧಿಕಾರ ಐತಿ. ನಾನು ಆಕಿನ ಹಾಸ್ಟ್ಲಿಗಿಟ್ಟ ಓದಿಸ್ತೀನಿ, ನಾ ಸಾಲಿಗೆ ಹಾಕಿ ಹಾಕ್ತೀನಿ. ಚಲೋ ಐತದ ಸಾಲಿ. ಎಲ್ಲ ಊಟ ಕೊಟ್ಟು, ಬಟ್ಟಿ ಕೊಟ್ಟು, ಬರೀ ಕೊಟ್ಟು, ಚಂದಗ ಸಂಸ್ಕಾರ ಕೊಟ್ಟು ಕಲಿಸ್ತಾರ. ನಿನ್ನಂಗ ಮಾತಿತ್ತಿದ್ರ ಬಜಾರ್ ಅಂತಿಲ್ಲ. ಆಮೇಲೆ ಏನದು ಅಸೈತನ, ನಮ್ಮ ಅವ್ವನ್ ಸಿಟ್ಟು ತಗೊಂಡಾಕಿನ ಮಗಳ್ ಹೊಡೆದ್ನೆ, ಆಮೇಲೆ ರಮೇಶನ್ ಹೆಂಡತಿ ಮ್ಯಾಗಲ್ ಸಿಟ್ಟು ತಗೊಂಡು ಪುಟ್ಟಕ್ಕನ್ ಹೊಡೆದ್ನೆ, ಇಲ್ಲ ಅಂದ್ರೆ ದಾರಿಗೋಗ್ರು ಯಾರ್ದ ಸಿಟ್ಟು ತಗೊಂಡು ಪುಟ್ಟಕ್ಕನ್ ಹೊಡೆದ್ನೆ. ಏನ್ ಅಕ್ಕಳಾಕಿ ನನ್ನ ಮಗಳು, ಏನ್ ಅಕ್ಕಳಾಕಿ?
ನಾನು ಯಾವ್ದ ಕಾರಣಕ್ಕೂ ನನ್ನ ಮಗಳು ಎಲ್ಲೂ ಕಳ್ಸೋದಿಲ್ಲ. ನನ್ನ ಮಗಳು ನನ್ನ ಜೊತೆಗೆ ಇರ್ತಾಳ. 9 ತಿಂಗಳು ಹೊಟ್ಯಾಗಿಟ್ಕೊಂಡು ಬೆಳೆಸಿ ಹೊಟ್ಟಿ ಕೊಯ್ದು ಹೊರಗೆ ತೆಗ್ದಿದ್ ನಾನು. ನನಗೈತಿ ಪೂರಾ ಅಧಿಕಾರ ಕಿಮ್ಯಾಗ. ಅಪ್ಪಾಗ ಏನ್ ಮಾಡ್ರಿ ನೀವು? ಏನ್ರಿ ಮಾಡ್ರಿ ನೀವು? ಆ ಇಷ್ಟ ದಿನ ಏನ್ ಮಾಡ್ರಿ? ಈಗ ಇಷ್ಟು ನೀವು ಮೀಸಿ ತಿರುವಿ ನಿಂತಿರಲ್ಲ, ಇಷ್ಟ ದಿನ ಏನ್ ಮಾಡಿದ್ರಿ ನೀವು?
ಇಷ್ಟು ದಿನ ನನ್ನ ಬುದ್ಧಿ ಶಗಣಿ ಶಗಣಿ ತಿನ್ನಕ್ ಹೋಗಿತ್ತ, ಈಗ ಪೂರಾ ಬುದ್ಧಿ ಬಂದೈತಿ ತಲ್ಯಾಗ. ಏನ?
ಅದು ಮೊದ್ಲ ಇರ್ಬೇಕಿತ್ತು ನಿಮಗ, ಸುರುವಿಂದನೇ ಇರ್ಬೇಕಿತ್ತು. ಏನ್ರಿ ದುಡಿತಿದ್ರಿ ನೀವು ಇಷ್ಟ ದಿನ? ನಾನು ಹೋಗ್ಲಿ ಬಿಡು, ಮಾತಾಡಬಾರ್ದು, ಮತ್ತ ನನ್ನ ಗಂಡನ ಮನ್ಸಿಗೆ ನೋವಾಗತ್ತ, ತ್ರಾಸ್ ಕೊಡಬಾರ್ದು ನನ್ನ ಗಂಡಗ, ತ್ರಾಸ್ ಕೊಡಬಾರ್ದು ನನ್ನ ಗಂಡಗ ಅಂತ ಇಷ್ಟು ದಡ್ಕೊಂಡ್ ಬಂದಿ ನಾನು. ಏನ್ ಮಾಡಿದ್ರಿ ಹೇಳಿ ನೀವು? ಗಂಡಾಗ ಏನ್ ಮಾಡಿದ್ರಿ ನೀವು? ಏನು ಎಷ್ಟಂತ ರಮೇಶನ್ ಮ್ಯಾಗ ಡಿಪೆಂಡ್ ಆಗಿದ್ರಿ ನೀವು? ಅದ್ನೇನ್ ಮರ್ತೀನ ನಾನು? ಆ ಒಂದು ನಮ್ಮ ಅಣ್ಣನ ಹೇಳ್ದ, ಒಂದು ಅಂಗಡಿ ಕೊಡ್ತೀನಿ ಬರ್ರಿ ಅಂತ. ಬಂದೆ ನೀನು, ಅವಾಗ ಬಂದೆ ನೀನು. ಇಷ್ಟು ಮಾತಾಡ್ತಿರಲ್ಲ ನೀವೀಗ. ಏನು ಒಂದು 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 ಬಟ್ಟಿ ಇದುವರೆಗಾರ ಒಂದ್ ಜೊತೆ ಬಟ್ಟೆ ತಂದು ಕೊಟ್ಟಿಯ ನೀನು ಮಗಳಿಗೆ? ಎಲ್ಲಾ ಬಟ್ಟಿ ಬರಿ ತಂದಿರೋದು ರಮೇಶ. ರಮೇಶನ ಮಡ್ಲಿಗೆ ಹಾಕಿ ನಿನ್ನ ಮಗಳು ಬೆಳೆಸಂತ ಬಿಟ್ಟು ನೀನು ಅದು ಒಂದು ಹೊಲ ನಂಬ್ಕೊಂಡು ಹೊಲದಾಗ ದುಡಿದ್ರು ದುಡಿದೆ, ಇಲ್ಲ ಅಂದ್ರೆ ಬಂದು ಹಾಸುಚ್ಕೊಂಡು ಉಂಡು ಮಕ್ಕೊಂಡಂದ್ ಮಾಡಿದಿ ಇಷ್ಟ ದಿನ. ಈಗ ನಿನ್ನ ಕಾಳಜಿ ಬಂದು ಈಗ ಆಕಿನ ಹಾಸ್ಟ್ಲಿಗೆ ಹಾಕ್ತೀಯಾ? ಆ
ಇಲ್ಲಡ, ನನಗ ಬಾಯಿಗೆ ಹತ್ತ ಬಡ ನೀನು. ನನಗ್ ಮತ್ತೆಲ್ಲಾ ಸಿಟ್ಟು ನಿನ್ನ ಮ್ಯಾಗ ಐತೀಗ. ಅದು ಮತ್ತೆ ಇಷ್ಟು ದಿನ ತಡ್ಕೊಂಡಿನಿ, ನಮ್ಮವ್ವ ನಮ್ಮಪ್ಪನ ಮಕ ನೋಡಿ, ನನ್ನ ಮಗಳ ಮಕ ನೋಡಿ ತಡ್ಕಂಡಿ ನಾನು. ಮತ್ತಿಲ್ಲಡಿಲ್ಲಿ ಪೆಕ ಪೆಕ ಒದ್ದ ಬಿಡ್ತೀನಿ ನಾನು ನಿನಗ.
ಹೊಡಿ ಬಡಿ ಸಾಯಿಸು, ನಾನಂತರೂ ತಲೆ ಕೆಡ್ಸ್ಕೊಳಲ್ಲ. ನನ್ನ ಮಗಳು ಎಲ್ಲೂ ಕಳ್ಸೋದಿಲ್ಲ. ಇದ ಮನೆಯಾಗ ನನ್ನ ಜೊತೆಗೆ ತಾಯಿ ತಂದಿ ಪ್ರೀತಿ, ಅಜ್ಜ ಅಜ್ಜಿ ಪ್ರೀತಿ ಜೊತೆಗೆ ನನ್ನ ಮಗಳು ಬೆಳಿತಾರ. ನೀವು ದುಡ್ದು ಹಾಕ್ತಿದ್ರ ಹಾಕ್ರಿ, ಬಿಡ್ತಿದ್ರ ಬಿಡ್ರಿ. ನಾ ನನ್ನ ಮಗಳು ದುಡ್ದು ನಾ ಸಾಕ್ತೀನಿ, ನನಗೆ ಆ ಧೈರ್ಯ ಐತಿ. ನನಗ ನನ್ನ ಮಗಳು ಬಿಟ್ಟು ನಾನಂತರೂ ಎಲ್ಲೂ ಇರೋದಿಲ್ಲ. ಹೌದಪ್ಪ ಸುರೇಶ, ನಾವು ಯಾರು ಇದಕ್ಕೆ ಒಪ್ಪೋದಿಲ್ಲ. ಆಕಿ ಬೇಕಾರ ಒಂದು 10-12 ವರ್ಷಕ್ಕಾಗ್ಲಿ, ಅವಾಗ ಆಕಿನ ಕರ್ಕೊಂಡೋಗಿ ನೀನು ಹಾಸ್ಟ್ಲಿಗೆ ಹಾಕು, ಎಲ್ಲರ ಹಾಕು, ನಾವ್ ಯಾರು ಬೇಡ ಅನ್ನೋದಿಲ್ಲ. ನೀನು ಇಂಥವೆಲ್ಲ ಯೋಚನೆ ಮಾಡ್ಬೇಡ. ಈಗೇನು ಇನ್ನು ಮಾರ್ಚ್ನಿಗಲ್ಲ, ಯಾಕೆ ಈಗ ಮಾತಾಡಕತ್ತಿ ನೀನು?
ಯವ್ವ, ಅದು ಮಾರ್ಚ್ನ ಕರ್ಕಂತಾರಂದ್ರೂ ಪ್ರೊಸೀಜರ್ ಇರ್ತಾವು, 2 ತಿಂಗಳಾಗೆ ಹೋಗುತ್ತಾ. ಬ್ಯಾಡ್ಲ ಸುರೇಶ, ಬೇಡ. ನಮ್ಮ ಮನೆಗೆ ಯಾವ ಹುಡುಗರ ಇಲ್ಲ, ಇರೋದ್ ಹಾಕೋಬೇಕಿ. ಯಪ್ಪ, ರಮೇಶಂದ ಬರ್ತೀಗ ಮಗು, ನಾಳೆ ಮತ್ತೆ ಈಕಿ ಹಡಿತಾಳ, ಅವು ಎರಡೆರಡು ಬರ್ತಾವು, ಬಿಟ್ಟು ಬಿಡ್ರಿ. ಪುಟ್ಟಕ್ಕಗ ಬುದ್ಧಿ ಬರಕತ್ತೈತಿ ಈಗ. ಇಂಥವೆಲ್ಲ ಆಕಿ ನೋಡಿಲ್ಲಂದ್ರ ಆಕಿಗೆ ಮನ್ಸಿನ ಮ್ಯಾಗ ಬಹಳ ಕಷ್ಟಕ್ಕವು. ಅದಕ್ಕ ಹಾಸ್ಟ್ಲಾಗ ಇಡ್ಬೇಕಂತ ಅನ್ನಕತ್ತಿ ನಾನು. ಅರ್ಥ ಮಾಡ್ಕೋರಿ ನಂದು.
ಅಪ್ಪ.
ಬಂಗಾರ, ನಿಮ್ಮ ಮಕ್ಕೊಳ್ಳಿಲ್ಲ?
ನಾನು ಮಕ್ಕೊಂಡಿದ್ದೆ, ಮತ್ ನೀವು ಜೋರ್ ಜೋರ್ ಜಗಳ ಮಾಡಕತ್ರಲ್ಲ ನೀನು ಅವ್ವ, ಅದಕ್ಕ ಬಂದಪ್ಪ. ಅಪ್ಪ, ನನ್ನನ್ನ ಹಾಸ್ಟೆಲ್ ಇರ್ತೀಯ ಅಪ್ಪ?
ಏ ಪುಟ್ಟಕ್ಕ, ಬಾ ಇಲ್ಲಿ, ಅಳ್ಬೇಡ, ಬಾ ಇಲ್ಲಿ. ನಿಮ್ಮಪ್ಪ ನಿನ್ನ ಹಾಸ್ಟ್ಲಿಗೆ ಇಟ್ಟರೆ ನಾ ಕಳ್ಸೋದಿಲ್ಲವಾ? ನಾನಂತೂ ನಿನ್ ಎಲ್ಲೂ ಕಳ್ಸೋದಿಲ್ಲ. ಬಾ ಇಲ್ಲಿ ಮಗಳ, ಬಾ.
ಪುಟಕ, ಹೆದರ್ಬೇಡವಾ. ಅಲ್ಲಿ ನಾವ್ಯಾರು ಇರಲ್ಲ ಅಷ್ಟ. ಅಲ್ಲೆಲ್ಲ ನಿನ್ ನೋಡ್ಕೊಳಕ ನಿಮ್ ಟೀಚರ್ಗಳು ಇರ್ತಾರ, ಆಮೇಲೆ ಸರ್ಗಳು ಇರ್ತಾರ, ಆಯಾಗಳು ಇರ್ತಾರ. ಆಮೇಲೆ ನಿಂಗ ಅಲ್ಲಿ ದಿನಾ ಬೆಳಗ್ಗೆ ಎದ್ದ ತಕ್ಷಣನೇ ಹೋಮ್ವರ್ಕ್ ಅವರೇ ಮಾಡಿಸ್ತಾರ. ಆಮೇಲೆ ನಿಂಗ ಒಳ್ಳೆ ಒಳ್ಳೆ ಬಟ್ಟಿ ಕೊಡ್ತಾರವಾ. ಆಮೇಲೆ ಅವರ ಬ್ಯಾಗ್ ಕೊಡ್ತಾರ, ಅವರ ಪುಸ್ತಕ ಕೊಡ್ತಾರ, ಅವರ ನಿಂಗೆಲ್ಲ ತಲಿಬಾಸ್ತಾರ, ಊಟ ಮಾಡಿಸ್ತಾರ. ನೀನು ಅಲ್ಲೇ ಹಾಸ್ಟೆಲ್ನಾಗ ಇದ್ದು ಓದ್ಬೇಕವಾ. ನಾಳೆ ಮತ್ತೆ ನೀ ಡಾಕ್ಟರ್ ಆಗ್ಬೇಕ ಬೇಡ ನೀನು?
ನಾವಲ್ಲಪ್ಪ, ನಾನು ವಲ್ಲ. ನಾನು ಅವನ್ನ ನಿನ್ನ ಬಿಟ್ಟು, ಅಮ್ಮನ ಅಜ್ಜಿನ ಬಿಟ್ಟು ನಾನೆಲ್ಲೂ ಹೋಗಲ್ಲಪ್ಪ. ಮತ್ತೆ ಮತ್ತೆ ಅವಾಗ್ಲೇ ಅವಾಗ್ಲೇ ಗುಡ್ಡಮ್ಮಜ್ಜಿ ಫೋನ್ ಮಾಡಿದಾಗ ಅವ್ವ ಮಾತಾಡಕತ್ತಿತ್ತಲ್ಲ, ಅವ್ವ ಹೇಳಕತ್ತಿತ್ತು, ಅವನ ಹೊಟ್ಯಾಗೀಗ ಇನ್ನ ಒಂದು ಪಾಪ ಬರುತ್ತಂತ, ಅದು ತಮ್ಮ ಪಾಪ ಬರುತ್ತಂತ, ತಮ್ಮ ಪಾಪ ಜೊತೆಗೆ ನಾನು ಆಟ ಆಡ್ಬೇಕು ಅಂತ ಗುಂಡಮ್ಮಜ್ಜಿ ಹೇಳಿದ್ರು ಪಾಪ. ನನ್ ಬೇಡಪ್ಪ ನಂಗ, ನಾನು ಹಾಸ್ಟೆಲ್ಗೆ ಹೋಗಲ್ಲ, ನಾನು ಪಾಪ ಜೊತೆಗೆ ಆಟ ಆಡ್ಬೇಕು, ಪಾಪ ಬರುತ್ತಪ್ಪ, ನಂಗ್ ಬೇಡ ಪಾಪ, ನನ್ ಕಳಿಸ್ಬೇಡ ಪಾಪ.
ಬಂಗಾರಿ, ನೀ ತಲೆ ಕೆಡ್ಸ್ಕೊಬಿಡವ. ಬೇಕಾರೆ ನಾನು ನೀನು ಗುಂಡಮ್ಮಜ್ಜಿ ಮನೆಗೆ ಹೋಗಿ ಇರೋಣಂತ. ಏನು, ಈ ಪಪ್ಪ ಜೊತೆಗೆ ಇರೋದ್ ಬೇಡ, ಆ?
ಇಲ್ಲಡ, ನನ್ನ ಮಗಳನ್ನ ನನ್ನಿಂದ ದೂರ ಮಾಡೋ ಪ್ರಯತ್ನ ಮಾಡಿ ಕೆಟ್ಟದ್ದೇನ್ರ ನನ್ನ ಮಗಳ ತಲೆ ತುಂಬಿದಿ ಅಂದ್ರೆ ಮತ್ತ ನಿನ್ ಹೆಣನ ಕೆಡ್ತೀನಿ ನಾನು. ಅಡ್ಡಡ್ಡ ಉದ್ದುದ್ದ ಹೇಳ್ಬಿಡ್ತೀನಿ ನಾನು ಸಂಗೀತ.
ಏನಾರ ಮಾಡಿ ನೀವು, ನಾನಂತರೂ ನನ್ನ ಮಗಳನ್ನೆಲ್ಲೂ ಕಳ್ಸೋದಿಲ್ಲ. ನನಗೆ ಗೊತ್ತೈತೆ ಹೆಂಗ್ ಬೆಳೆಸ್ಬೇಕಂತೇಳಿ. ನಾನು ಎಲ್ಲ ಸಂಸ್ಕಾರನೂ ಕೊಡ್ತೀನಿ ರೀ, ಒಪ್ಕೋತೀನಿ ರೀ, ಒಪ್ಕೋತೀನಿ. ನಾನು ನನ್ನ ಮಗಳ ಕಡೆ ಲಕ್ಷ್ಯ ಕೊಡಲಿಲ್ಲ, ಹೌದು. ಈಗ ಯಾರು ನೋಡಲ್ಲ ಫೋನು? ಎಲ್ಲರೂ ಫೋನ್ ನೋಡ್ತಾರ. ಅವ್ರ ಮಕ್ಕಳು ಬೆಳೆಸೋದು ಅವ್ರ ಕರ್ತವ್ಯ ರೀ, ಬೆಳೆಸೇ ಬೆಳೆಸ್ತಾರ. ಹೌದು, ನಾನು ಜನ ಅದಾರಂತ ನಾನು ಒಂಚೂರು ನೆಗ್ಲೆಕ್ಟ್ ಮಾಡಿದ್ದು ನಿಜ. ಇನ್ನು ಮೇಲೆ ಆ ತಾತ್ಸರ ನಾ ಮಾಡಲ್ಲ. ನನ್ನ ಮಗಳು ನಾನು ಕಣ್ಣಾಗ ರೆಪ್ಪಿ ನೋಡ್ಕೊಂಡಂಗೆ ನೋಡ್ಕೋತೀನಿ ರೀ. ಕೈ ಮುಗಿದು ಕಾಲಿಗೆ ಬೀಳ್ತೀನಿ ರೀ. ತಾಯಿ ಮಗಳ ದೂರ ಮಾಡಬಾಡ್ರಿ, ದೂರ ಮಾಡಬಾಡ್ರಿ. ನಿಮಗ್ ಸಿಟ್ನಾಗ ನೀವು ಏನೇನಾರ ನಿರ್ಧಾರ ತಗೋಬ್ಯಾಡ್ರಿ, ದಯಮಾಡಿ ತಗೋಬ್ಯಾಡ್ರಿ.